ನಮಸ್ಕಾರ ಎಲ್ರಿಗೂ. ಬನ್ನಿ, ಒಂದು ಒಳ್ಳೆ ಪ್ಲೇಸ್ ಶಿವಶರಣೆ ಇರೋ ಜಾಗಕ್ಕೆ ನಿಮಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ. ಎಲ್ಲರೂ ಹೋಗೋಣ, ದರ್ಶನ ಮಾಡ್ಕೊಂಡು ಬರೋಣ ಬರ್ರಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಾನು ಹಾಕೋ ಒಳ್ಳೊಳ್ಳೆ ವೀಡಿಯೋಗಳೆಲ್ಲ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬಂದು ತಲುಪಬೇಕಂದ್ರೆ ಬೆಲ್ ಐಕನ್ನ ಟಚ್ ಮಾಡಿರಿ. ಆಲ್ ಅಂತ ನಿಮಗೆ ನಾನು ಹಾಕೋ ವಿಡಿಯೋ ಫಸ್ಟ್ ಬಂದು ತಲುಪ್ತವೆ. ಬನ್ನಿ ಗುಡ್ಡಾಪುರಕ್ಕೆ.
ಅವೇ ಸಣ್ಣ ಹುಡುಗರು ಅದಾವ ಮತ್ತು ಅವಕ್ಕೊಂದು ಸಣ್ಣ.
ಸದ್ಯದಲ್ಲಿಯೇ ಜಾತ್ರೆ ಆಗಿತ್ತು, ಹಾಗಾಗಿ ಗುಡ್ಡಾಪುರ ದಾನಮ್ಮ ದಾನಮ್ಮ ದೇವಸ್ಥಾನಕ್ಕೆ ಬನ್ನಿ ಹೋಗೋಣ. ಪಾಪ ಇಬ್ಬರು ಸ್ವಲ್ಪ ವಯಸ್ಸಾದವರು ಬರ್ತಾಯಿದ್ರು, ಸೈಡಿಗೆ ಬರ್ತಾಯಿದ್ರು ಪಾಪ. ಇನ್ನೊಬ್ಬರು ಬಂದವ್ರಿಗೆ ಟಚ್ ಮಾಡಿಬಿಟ್ರು ಗಾಡಿ, ಇಬ್ಬರು ಬಿದ್ದುಬಿಟ್ರು ಪಾಪ, ನಡುಗ್ತಾಯಿದ್ರು. ಯಾರೂ ಆ ಥರ ನಡ್ಸ್ಕೊಂಡು ಹೋಗ್ಬೇಡ್ರಿ, ಸ್ವಲ್ಪ ಹುಷಾರಾಗಿ ರೋಡ್ ಮೇಲೆ ಹೋಗೋ ವಯಸ್ಸಾದವ್ರಿರಲಿ ಯಾರೇ ಇರಲಿ, ಯಾರಿಗಿದ್ರೂ ತೊಂದರೆನೇ, ಸ್ವಲ್ಪ ಹುಷಾರಾಗಿ ನಡ್ಸ್ಕೊಂಡು ಹೋಗ್ರಿ. ಈ ಥರ ಮಾಡೋದು ಸರಿಯಲ್ಲ ಅಲ್ವಾ? ದಾನಮ್ಮ ತಾಯಿ ದೇವಸ್ಥಾನ ಇದು ಮೇನ್ ತಲಬಾಗಿಲು ಅಂತಾರಲ್ಲ, ಮೇನ್ ಡೋರ್ ಇದು, ಪ್ರವೇಶ ದ್ವಾರ. ಪಕ್ಕದಲ್ಲಿ ಸ್ವೀಟ್ಸ್ ಅದೆಲ್ಲ ಅವರು ಪ್ರಸಾದಕ್ಕೋಸ್ಕರ ಮಾರ್ತಿರ್ತಾರೆ. ಇಲ್ಲೆಲ್ಲ ಅಂಗಡಿಗಳಿದ್ದಾವೆ ಸಾಕಷ್ಟು. ಈ ಪ್ರವೇಶ ದ್ವಾರದ ಪಕ್ಕದಲ್ಲಿ ಕೈಕಾಲು ತೊಳ್ಕೊಳ್ಳೋಕ್ಕೆ ನೀರು ನಳಗಳಿದ್ದಾವೆ. ನಾವು ತೆಂಗಿನಕಾಯಿ ತೊಗೊಂಡು ಅಲ್ಲೇ ಬೇರೆ ಕಡೆ ಸ್ಲೀಪರ್ನ ಬಿಟ್ಟು ಬಂದ್ವಿ. ಇಲ್ಲಿ ದೇವಸ್ಥಾನ ಹತ್ರ ಕೈಕಾಲು ಮುಖ ತೊಳ್ಕೊತೀವಿ ಈಗ. ದೇವಸ್ಥಾನದ ಪಕ್ಕದಲ್ಲೇ ಬಲಗಡೆನೇ ನಳಗಳಿದ್ದಾವೆ ಅಲ್ಲಿ.
ದಾನಮ್ಮ ತಾಯಿಯ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ. ಸ್ವಲ್ಪ ದೇವಸ್ಥಾನ ಎಲ್ಲ ನಿಮಗೆ ತೋರಿಸ್ತೀನಿ. ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಒಳಗಡೆ ಇದು ಪ್ರವೇಶ ದ್ವಾರ, ಇದು ಹೊಸ್ತಿಲು, ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋಗ್ಬೇಕು ನಾವು. ಒಳಗಡೆ ದ ದೇವ್ರ ದರ್ಶನ ಮಾಡಿಕೊಂಡು ನಿಮ್ಗೆ ಸಮಯ ಎಲ್ಲೆಲ್ಲಿ ನಮಗೆ ಸಮಯ ಸಿಗ್ತದೆ ಫುಲ್ ಅವ್ರ ಸ್ಟೋರಿನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಯಾರು ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ವಾಚ್ ಮಾಡಿ, ಫುಲ್ ವಿಡಿಯೋನ ನೋಡಿ. ಯಾಕಂದರೆ ಭಾಳ ಭಾಳ ವಿಶೇಷವಾದಂತಹ ಅವರ ಪರಿಚಯವನ್ನು ನಿಮ್ಗೆ ಹೇಳ್ಕೊಡ್ತೀನಿ, ಕೇಳಿ. ಗುಡ್ಡಾಪುರ ದಾನಮ್ಮ ತಾಯಿ ಮಹಾಶರಣೆ ದಾನಮ್ಮ ದೇವಿ ಹನ್ನೆರಡನೇ ಶತಮಾನದ ಶರಣೆ, ಬಸವಣ್ಣನವರ ಸಮಕಾಲೀನವರು ಮತ್ತು ಅನುಭವ ಮಂಟಪದ ಸದಸ್ಯೆಯಾಗಿದ್ದು ಸಾಮಾಜಿಕ ಸಮಾನತೆಗಾಗಿ ಶ್ರಮಿಸಿದವರು. ಇವರು ಮುಖ್ಯವಾಗಿ ಕರ್ನಾಟಕದ ವಿಜಯಪುರ, ಅಂದರೆ ವಿಜಾಪುರ ಮುನ್ ಮೊದಲಿನ ಹೆಸರು, ಇವಾಗ ವಿಜಯಪುರ ಹತ್ತಿರದ ಉಮರಾಣಿ ಗ್ರಾಮದವರು ಮತ್ತು ಲಿಂಗಮ್ಮ ಎಂದು ಜನಿಸಿದರು. ಇವರ ಮಹಿಮೆ ಮತ್ತು ದಾನಗುಣದಿಂದಾಗಿ ದಾನಮ್ಮ ದೇವಿ ಎಂದು ಪ್ರಸಿದ್ಧರಾದರು. ಇವರು ಹುಟ್ಟಿದ್ದು ಮಹಾರಾಷ್ಟ್ರದ ಸಾಂಗ್ಲಿ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಉಮರಾಣಿ ಗ್ರಾಮ, ವಿಜಯಪುರಕ್ಕೆ ಹತ್ತಿರ. ಮೊದಲಿನ ಹೆಸರು ಲಿಂಗಮ್ಮ ಅಂತ. ಕಾಲ ಹನ್ನೆರಡನೇ ಶತಮಾನ, ಬಸವಣ್ಣನವರ ಕಾಲದವರು. ಬಸವಣ್ಣನವರ ಕಾಲದವರು ಅಂತ ಗುರುತಿಸಲ್ಪಟ್ಟಿದ್ದು ಸಾಮಾಜಿಕ ಸಮಾನತೆ, ಸ್ತ್ರೀ ಸಮಾನತೆ, ಲಿಂಗಭೇದ ನಿಷೇಧ ಮತ್ತು ಅಹಿಂಸೆಯಂತಹ ವಿಚಾರಗಳನ್ನು ಪ್ರಚಾರ ಮಾಡಿದವರು. ಅನುಭವ ಮಂಟಪದ ಶರಣರಲ್ಲಿ ಒಬ್ಬರು. ಗುಡ್ಡಾಪುರ ದಾನಮ್ಮ ತಾಯಿ ದಾನಮ್ಮ ದೇವಿ ಎಂದೇ ಪ್ರಖ್ಯಾತರಾಗಿದ್ದು ತಮ್ಮ ದಾನ ಗುಣ ಮತ್ತು ಶರಣರ ತತ್ವಗಳನ್ನು ಪಾಲಿಸಿದ ಕಾರಣದಿಂದಾಗಿ ಭಕ್ತರ ಪಾಲಿಗೆ ಆದರ್ಶವಾಗಿದ್ದಾರೆ. ಪಾದಗಟ್ಟಿ ದಾನಮ್ಮನ ದೇವಿದು ದರ್ಶನ ಮಾಡ್ಕೊರಿ ಎಲ್ರು.
ದೇವಸ್ಥಾನದಲ್ಲಿಯೇ ಇದು ಬಾವಿ ಬಾವಿ ಕಟ್ಟಿ ಇದೆ. ಇದು ಕಂಬ ಇದೆಲ್ಲ ಬಾವಿ ಅದು. ಈ ಗುಡಿಯೆಲ್ಲ ಸುತ್ತಾಕಿ ಇಲ್ಲಿ ಮೇನ್ ಡೋರು, ಆ ತಾಯಿ ಇರುವ ಗರ್ಭಗುಡಿಯ ಮುಖ್ಯ ದ್ವಾರ ಸುತ್ತಾಕಿ ಇಲ್ಲಿ ಬರ್ತಾ ಇದೆ ನೋಡಿ. ಕಳಸ ಇದು ದೇವಸ್ಥಾನ. ಇಲ್ಲಿಂದ ನೇರವಾಗಿ ಬಂದರೆ ಇದು ಇದು ಪಡ್ಸಲಿ ಮುಖ್ಯ ದ್ವಾರ ನಿಮಗೆ ತೋರಿಸ್ತೀನಿ. ಗರ್ಭಗುಡಿಯ ದಾನಮ್ಮ ತಾಯಿಯ ಗರ್ಭಗುಡಿ ಇದು. ಶಿವ ಪಾರ್ವತಿಯವರ ಶಿ ಮೂರ್ತಿಯನ್ನು ಇಟ್ಟಿದ್ದಾರೆ ಇಲ್ಲಿ. ದಾನಮ್ಮ ತಾಯಿಯ ಮುಖ್ಯ ದ್ವಾರದ ಎದುರುಗಡೆನೆ ಶಿವಲಿಂಗ ಸ್ಥಾಪನೆ ಕೂಡ ಮಾಡಿದ್ದಾರೆ. ಶಿವಲಿಂಗ ಇಲ್ಲಿ ಹೋಗ್ತಾ ಇದ್ದೀವಿ ನೋಡಿ, ತೋರಿಸ್ತೀನಿ ನಿಮಗೆ ಬರ್ರಿ. ಎಲ್ಲರೂ ಅದು ದೇವಸ್ಥಾನದ ಪೂಜೆ ನಡೀತಾ ಇತ್ತು. ಮುಖ್ಯ ದ್ವಾರ ಇದು. ಮೂರು ಅವತಾರಗಳು, ಮೂರು ಕಾಲದಲ್ಲಿ ಮೂರು ಅವತಾರಗಳಾಗ್ತಾವಲ್ಲ, ಅದು ಫೋಟೋ ಹಾಕಿದ್ದಾರೆ ಇಲ್ಲಿ. ಇದು ಮುಖ್ಯ ದ್ವಾರದ ಎದುರುಗಡೆನೇ ಇರೋ ಶಿವಲಿಂಗ. ಓಂ ನಮಃ ಶಿವಾಯ. ಇದು ಅಗರಬತ್ತಿ ಅದೆಲ್ಲ ಹಚ್ಚೋ ಸಲುವಾಗಿ ಮಾಡಿರೋ ಸ್ಟ್ಯಾಂಡ್ ಇದು. ಭಾಳ ಚಂದ ಮಾಡಿದ್ದಾರೆ ಎಲ್ಲ ದೇವಸ್ಥಾನ ನೋಡೋಕ್ಕೆ ಭಾಳ ಚಂದ ಇದೆ. ಇದು ಗರ್ಭಗುಡಿ, ಪೂಜೆ ನಡೀತಾ ಇದೆ, ಹಾಗಾಗಿ ಎಲ್ಲರೂ ಕೂತಿದ್ದೀವಿ ಹೊರಗಡೆನೆ. ಆ ತಾಯಿಯ ಫೋಟೋ ತೆಗಿಯೋಕ್ಕೆ ಅವಕಾಶ ಇಲ್ಲ, ಪರ್ಮಿಷನ್ ಕೊಡಲ್ಲ ಅವರು. ಯಾರು ದಿ ನಮಸ್ಕಾರ ಹಾಕೋರು ಅವ್ರವ್ರದ್ದು ಏನು ಸೇವೆನ ಸಲ್ಲಿಸ್ತಾ ಇದ್ರು ಜನ. ನಾವು ಪೂಜೆ ನಡೀತಾ ಇತ್ತಲ್ಲ, ಹಾಗಾಗಿ ರೌಂಡ್ ಹಾಕ್ತಾ ಇದ್ವಿ. ಒಂದೆರಡು ಸುತ್ತು ಹಾಕೋಣ ದೇವಸ್ಥಾನದ್ದು ಅಂತ ಹೋಗ್ತಾ ಇದ್ವಿ. ಹಾಗೆ ನಿಮ್ಗೆ ಫುಲ್ ತೋರ್ಸೋಣ ದೇವಸ್ಥಾನ ಅಂತ ವೀಡಿಯೋ ಕೂಡ ಮಾಡಿದೆ ನೋಡಿ. ದೊಡ್ಡ ಪಡಸಾಲೆ, ದೊಡ್ಡ ಪೋಳಿ ಇದೆ ದೇವಸ್ಥಾನ, ದೊಡ್ಡ ಪ್ರಮಾಣದಲ್ಲಿದೆ.
ಬಾಳೆ ನೋಡಿ, ಈಗ ಅಲಂಕಾರ ಅಲಂಕಾರ ನಡ್ದದಲ್ಲ, ಆಮೇಲೆ ತೆಗಿತಾರ.
ಪೂಜೆ ನಡೆದದಲ್ಲ,
ಇಲ್ಲಿ ಇಲ್ಲೇ ಮಾಡ್ಕೊ.
ಅಲ್ಲಿ ಹೋಗಮ್ಮ, ಹಿಂಗೆ ಹೋಗಂಬರ್ರಿ ಮತ್ತೆ ರೌಂಡ್ ಹಾಕಿ.
ಅಲ್ಲ, ಬಾಳೆ ಬಾಳೆ ಭಯಂಕರ. ಇಲ್ಲಿ ಬಾ, ಇಲ್ಲೇ ಅದ ಇಲ್ಲಿ.
ಅಲ್ಲ ಮತ್ತೊಂದು ರೌಂಡ್ ಹಾಕಿ ಅಲ್ಲಿ ಕೊಡು, ಎರಡು ಸುತ್ತಾರೆ ಆತದ.
ಹೋಗಿ ಬರ್ರಿ ನಾ.
ಒಳಗೆ ಹೋಗಕ್ಕಾಗಿಲ್ಲ ಅಂದ್ರೆ ಗದ್ಲ ಅಂದ್ರೆ ಸಿಕ್ಕಾಪಟ್ಟೆ ಕ್ಯೂ ಅದ. ಹಾಂ, ಒಳಗೆಲ್ಲ ಹೋಗಿ ಆ ಕಡೆ ಹೋಗ್ಯಾರ. ಹ್ಞೂ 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 ಅದೇ ಒಂದು ಎರಡು ಸುತ್ತು ಹಾಕಿದಂಗೂ ಆಗ್ತದ. ಹೋಗಮ್ಮ.
ಪೂಜೆ ನಡ್ದದ, ಮಧ್ಯಾಹ್ನ ಪೂಜೆ. ಮೂರು ಟೈಮ್ ಪೂಜೆ ಆಗ್ತದಲ್ಲ. ಬೆಳಿಗ್ಗೆ ಹುಡುಗಿ ಇರ್ತಾಳಂತ, ಅಂದ್ರೆ ಇದು ಹನ್ನೆರಡು ವರ್ಷದ ಒಳಗೆ ಮಗು ಥರ. ಮಧ್ಯಾಹ್ನ ಯೌವನಸ್ಥಳಾಗಿರ್ತಾಳಂತ. ಈಗ ಅದೇ ಪೂಜೆ ನಡೆದಿರ್ಬೇಕು. ಆಮೇಲೆ ಸಾಯಂಕಾಲ ಅಜ್ಜಿ ಮುದುಕಿ ಇರ್ತಾಳಂತ, ಪೂರಾ ಮುಪ್ಪಾನ್ ಮುದುಕಿ. ಆ ಥರ ಫೋಟೋ ಎಲ್ಲ ಕೊಟ್ರಲ್ಲ. ನಿಂದ್ರ ಅಲ್ಲಿ ನಿಂದ್ರ, ಈ ಕಡೆ ಬಾ. ಭಕ್ತರು ಅವರ ಕಾಣಿಕೆಗಳನ್ನು ಧಾನ್ಯದ ರೂಪವಾಗಿ ಇದೆಲ್ಲ ಬಕೆಟ್ಗಳು ಡಿವೈಡ್ ಮಾಡಿ ಇಟ್ಟಿದ್ದಾರೆ ನೋಡ್ರಿ. ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದಾರೆ. ಅದರಲ್ಲಿ ಹಾಕ್ತಾರೆ ಅವರು. ಅಲ್ಲಿ ಬ್ಯಾಳಿ, ಬೆಲ್ಲ, ಅಕ್ಕಿ, ಅವ್ರು ಏನು ಕೊಡಬೇಕು ಅದನ್ನು ಎಷ್ಟಾದರೂ ಕೊಡ್ತಾರೆ. ಇಷ್ಟೇ ಕೊಡ್ಬೇಕಂತ ಏನಿಲ್ಲ. ಪೂಜೆ ಸ್ಟಾರ್ಟ್ ಆಗುತ್ತೆ ಇವಾಗ.
ಮುಂದೆ ಮಾರಿ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ವಾಲಿ ಬಲಿದನ ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ಯಾರ ಲೋಲ ಶ್ರೀ ಗುರು ರಾಯಗೆ, ಕರ್ಪೂರಾರತಿ ಬೆಳಗಿದೆ ಕಾರುಣ್ಯ ಮುರಾರ ದೇವಗೆ, ಕರ್ಪೂರಾರತಿ ವಾರಿಜೋದ್ಭವ ಶಿರವಾರಿದನು ಮಾರಾರ ಮಹಾದೇವಗೆ, ವಾರಿಜೋದ್ಭವ
ಎಲ್ಲಿ ಕಾಣಲ್ರಿ ಏನ್?
ದೋಸ್ತ ಈ ಕಡೆ
ಶಿರವಾರಿದನು ಮಾರಾರ ಮಹಾದೇವಗೆ, ದೂರ ಪಾಪ ದೂರ ಮಾಡುವ ಶೂರ ಶಂಭುಕನಯ್ಯಗೆ, ಶೂರ ಶಂಭುಕನಯ್ಯಗೆ, ಕರ್ಪೂರಾರತಿ ಬೆಳಗಿದೆ ಕಾರುಣ್ಯ ಮುರಾರ ದೇವಗೆ, ಕರ್ಪೂರಾರತಿ.
ಕೊಡ್ರಿ, ಹಾಕ್ತೀನಿ.
ಶರಣು ಜನಕ್ಕೆ ವರವನಿಂದನು ಪರಮ ಪಾರ್ವತಿ ಅರಸಗೆ.
ಹತ್ರ ಒಯ್ಬೇಡ.
ಅಲ್ಲ, ನಾವ್ ಮ್ಯಾಗ ಹಿಂಗ್ ನೋಡ್ಬೇಕ, ನಾನೇ ಇಟ್ ನೋಡ್ದಾಗ ಹ್ಮ್ ಅಣ್ಣ.
ಕಡಿ.
ಅಯ್ಯೋ,
ಅವ್ ತೋರಿ, ಅದ್ರಾಗ ಅದಾವ.
ನಲವತ್ತು ರೂಪಾಯಿ ಮಾಡು.
ಖರೀದಿ ನಲ್ವತ್ತೈತಿವ, ಯಾನ್ ಉಳ್ಯಾಲ.
ಏ ತಗೋ, ಕೊಡು ನಾವು.
ನಲ್ವತ್ತೈದು ತೋರಿ.
ಆರ್ಸ್ ಆರ್ಸ್ ಕೊಡ್ರಿ,
ಆರ್ಸ್ಲಕ್ ಏನಾಗಿತ್ತವ? ನಾ ಬಾರಿಕಾಯಿ ಚಲೋ. ನೀವು ಇದು ತಗೊಳತ್ರಿ, ಮತ್ತ ಅದ್ರದ್ದು ಅಟ್ಟೆ ನಮ್ಗ್ ತಕೊಂಡ್ ಹೋದ್ರಂದ್ರ.
ಮಾಡ್ತೀನಿ. ಎಷ್ಟು ಕೊಟ್ರಿ? ಎಪ್ಪತ್ತಾ? ಅರ್ಧ ಕಿಲೋ?
ಎಂಬತ್ ಎಂಬತ್ತು ಅದಾರ,
ಹ್ಞೂ
ಎಂಬತ್ತು ಅದಾರ, ಇಪ್ಪತ್ತು ತೊಗೊಂಡೇನ್ರಿ.
ಆಯ್ತು, ಎಂಬತ್ತಿಲ್ಲ. ಹ್ಞೂ
ಅದಾರ ಒಂದ್ ಒಂದ್ ಇಪ್ಪತ್ತು.
ಆಯ್ತಾಯ್ತು, ನಿಮ್ಮನ್ನು ತೊಗೋತೀನಿ. ಬೆಲ್ಲದ ಸೇವ್, ಬೆಲ್ಲದ ಸೇವ್
ಹ್ಞೂ ಹಾಂ, ಪಾವ್ ಕೆ ಜಿ.
ಒಂದು.
ಪಾವ್ ಕೆ ಜಿ ತಗೊಳ್ಳಿ.
ಹ್ಮ್ ಹೌದಿತ್ತು.
ಎಷ್ಟು ತಗೊಳ್ಳಿ? ಮತ್ತೆ.
ಹ್ಮ್ ಬರೀ ಉಂಡಿ ತಗೋ.
ಈ ಹೆಂಗ?
ಹ್ಮ್
ಹೆಂಗೆ ಕೊಟ್ರಿ ಇದು ಲಡ್ಕಿ ಉಂಡಿ?
ಅರವತ್ತು ರೂಪಾಯಿಗೆ
ಐವತ್ತು ಮಾಡಿ ಕೊಡ್ರಿ ಅದೊಂದು ಪಾವು ಕಿಲೋ.
ಎರಡು ಪಾವು ಕೆ ಜಿ ಕೊಡು. ಕಡೆ ಕಡೆ.
ಲಡ್ಕಿ ಉಂಡಿ ಬೂಂದಿ ಥರನೇ ಅದ, ಬೆಲ್ಲ ಹಾಕಿರಿ ಅದು. ಪಾವು ಕಿಲೋ ಹೆಂಗೆ ಕೊಟ್ರಿ? ಫಳಾರೆಲ್ಲ ತಗೊಂಡು ದಾಸೋಹಿ ಇದೆ, ದಾಸೋಹಿ ಪ್ರಸಾದನ ತೊಗೊಳಕ್ಕೆ ಬಂದ್ವಿ ಇಲ್ಲಿ. ಪ್ರಸಾದ ಮಾತ್ರ ಬಹಳ ಸೂಪರಾಗಿತ್ತು. ಸಜ್ಜಕ ಮಾಡಿದರು, ಸಜ್ಜಕ ಸ್ವಲ್ಪ ಪಾಯಸದ ಥರ ಸಜ್ಜಕ, ಅನ್ನ, ಸಾರು ಎಲ್ಲ ತರಕಾರಿ ಹಾಕಿ ಸಾರು ಮಾಡಿದರು, ಭಾಳ ಟೇಸ್ಟಾಗಿತ್ತು. ದಾನಮ್ಮ ತಾಯಿಯ ಪ್ರಸಾದನ ಸ್ವೀಕರಿಸಿ ಅಲ್ಲಿಯ ತಾಯಿಯ ದರ್ಶನ ಮಾಡಿದ್ವಿ. ದರ್ಶನ ಮಾಡಿ ಸ್ವಲ್ಪ ಆರತಿಯನ್ನು ಮಾಡಿ ನಮ್ಮ ಊರ ಕಡೆ ಹೊರಟಿವಿ. ಇವಾಗ ವಿಡಿಯೋನ ನೋಡಿರೋ ಪ್ರತಿಯೊಬ್ಬರಿಗೂ ತಾಯಿಯ ಆಶೀರ್ವಾದ ಇರಲಿ. ಧನ್ಯವಾದಗಳು. Thank you so much.